ಏ ಅವರಂತ ಇವು ಎಷ್ಟು ಕೋಟಿಗೊಬ್ಬರು ಸಿಗಲ್ಲ ಅವರಂಥ ಡಾಕ್ಟ್ರು.
ಹಾಂ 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 ಓಕೆ.
ಹಾಂ, ನಾವು ಕಿಕ್ಕೇರಿನ ಬಂದಿದ್ದು ಸರ್, ಕೆ ಆರ್ ಪೇಟೆ ಕಿಕ್ಕೇರಿಯಿಂದ.
ಎಲ್ಲಿಂದ ಬಂದಿದ್ದೀರಾ ತಾವು? ಕೆ ಆರ್ ಪೇಟೆ ಕಿಕ್ಕೇರಿಂದ.
ಹಾಂ ಹಾಂ, ನಮ್ಗೆ ಆಲೇ ಅಲ್ಲಿ ಪಾಪ ಅವರು ಅಲ್ಲಿ ತುಂಬ ಜನಗಳಿಗೆ ಸೇವೆ ಮಾಡಿ ಅಲ್ಲಿಂದ ಇಲ್ಲಿ ಬಂದಿದ್ರು ಸರ್.
ಹಾಂ ಹಾಂ. ಎಷ್ಟು ವರ್ಷದ ಪರಿಚಯ ನಿಮಗೆ? ಓಕೆ, ಹಾಗಾಗಿ ಅಲ್ಲಿಂದ ಬಂದಿದ್ದೀರಾ.
ಹ್ಞೂ ಹಾಂ,
ಎಷ್ಟು ಈ ಬನ್ನೂರಿಗೆ ಎಷ್ಟು ಸಾರಿ ಬಂದಿದ್ದೀರಾ ಅವ್ರಿಗೋಸ್ಕರ?
ಅಲ್ಲ ನಾವು ಅಲ್ಲೇ ಅಲ್ಲಿಂದ ಬಂದಮೇಲೆ ಅಲ್ಲ ಅಲ್ಲ ಒಂದು ಹತ್ತು ಸಾರಿ ಒಂದು ಇಪ್ಪತ್ತು ಸಾರಿ ಬಂದಿದ್ವಿ.
ಕಿಕ್ಕೇರಿಯಿಂದ.
ಹ್ಞೂ ಹಾಂ, ಇಪ್ಪತ್ತು ಸಾರಿ ಬಂದಿದ್ವಿ ಅಲ್ಲೇ.
ಹಾಂ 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 ಹಾಂ. ಅಲ್ಲಿ ಎಷ್ಟು ದಿನ ಕೆಲಸ ಮಾಡಿದ್ರು?
ಅವ್ರು ಅಲ್ಲೇ ಒಂದು ಅಲ್ಲಿ ಒಂದು ಏಳೆಂಟು ವರ್ಷ ಮಾಡಿದ್ರು.
ಹ್ಞೂ ಹ್ಞೂ.
ದಿನ ಹೆಚ್ಚು ಕಡಿಮೆ ಮುನ್ನೂರು ಪೇಷಂಟ್ ನೋಡೋರು ಅವರು.
ಹಾಂ ಹಾಂ ಹಾಂ.
ಮುನ್ನೂರು ಪೇಷಂಟ್ ನೋಡೋರು.
ಓಕೆ.
ಒಂದು ರೂಪಾಯಿಗೂ ಅವರು ಆಸೆ ಪಟ್ಟರಲ್ಲ ಅವರು.
ಹ್ಞೂ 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 ಹ್ಞೂ.
ಅವರಂಥ ನಿಷ್ಠಾವಂತರು ಈ ನಮ್ಮ ಇಡೀ ಕರ್ನಾಟಕದಲ್ಲಿ ಈ ವರ್ಲ್ಡಲ್ಲೇ ಸೇಕಲ್ಲ ಅವರು.
ಅಯ್ಯಯ್ಯೋ, ಒಳ್ಳೆ ದೊಡ್ಡ ಮಾತು ನಿಜ.
ಹಾಂ ಹಾಂ, ವರ್ಲ್ಡಲ್ಲೇ ಸೇಕಲ್ಲ, ಇಡೀ ಪ್ರಪಂಚದಲ್ಲೇ ಸೇಕಲ್ಲ.
ಹಾಂ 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 ಹಾಂ. ಹಾಗಾಗಿ ತಾವು ಕಿಕ್ಕೇರಿಯಿಂದ ಬಂದಿದ್ದೀರಾ.
ಹ್ಞೂ, ನಮ್ಮ ಮಗಳು ನಮ್ಮ ಮಗಳು ನಮ್ಮ ಬಾಮೈದ್ನ ಹೆಂಡ್ತಿ ಸುಮಾರು ಒಂದು ಐದು ಐದಾರು ಜನ ಪೇಷಂಟ್ ಬಂದಿದ್ದೀವಿ.
ಯಾರು ಬಂದಿದ್ದೀರಾ ಸರ್? ಯಾರು ಬಂದಿದ್ದೀರಾ? ಹಾಂ. ಹ್ಞೂ ಹ್ಞೂ. ಕೆ ಕಾರ್ ಮಾಡ್ಕೊಂಡು ಬಂದಿದ್ದೀರಾ ಸಸಿ ಡಾಕ್ಟ್ರ್ ನೋಡೋಕ್ಕೆ ಬನ್ನೂರಿಗೆ.
ಕಾರ್ ಮಾಡ್ಕೊಂಡ್ ಬಂದಿದ್ದೀವಿ. ಹ್ಞೂ ಹ್ಞೂ ಹ್ಞೂ, ಅಲ್ಲಿಂದ ಕಾರ್ ಮಾಡ್ಕೊಂಡ್ ಬಂದಿದ್ದೀವಿ.
ತುಂಬ ಸಂತೋಷ ಆಗುತ್ತೆ. ಓಕೆ ಓಕೆ. ಇಂಥ ಒಳ್ಳೆ ಡಾಕ್ಟ್ರುಗಳು ಇರಬೇಕಲ್ವ ಸರ್?
ಇರ್ಬೇಕಲ್ಲ ನಮ್ಮ ಹೋಬ್ಳಿಲಿ.
ಸರ್, ಅವ್ರನ್ನ ಬೇರೆ ಬೇರೆಯವರು ಬೇರೆ ಬೇರೆ ಥರ ಮಾಡಿ ಎತ್ತಂಗಡಿ ಮಾಡಿಸ್ತಾಯಿದ್ರು.
ಹಾಂ
ನಾವು ಮಾಧ್ಯಮದವರು ಮತ್ತು ಸಾರ್ವಜನಿಕರೆಲ್ಲ ಸೇರ್ಕೊಂಡು ಉಳಿಸ್ಕೊಂಡಿದ್ದೀವಿ ಅವ್ರನ್ನ.
ಹಾಂ,
ಇಂಥ ಡಾಕ್ಟ್ರು ಬೇಕು ನಮಗೆ ಅಂತ.
ನಮ್ಮ ಕಡೆಗೆ ಕಳಿಸ್ಬಿಡಿ ಸರ್ ಅವ್ರನ್ನ.
ತಿರುಗಿ ವಾಪಸ್ ಬೇಕಾದ್ರೆ ನಮಗೆ ಕಳಿಸ್ಬಿಡಿ ಬೇಕಾರೆ, ಕಿಕ್ಕೇರಿಗೆ ಬರಲಿ ಬೇಕಾರೆ ಅವರು.
ನಿಮ್ಮ ಕಡೆಗೆ ಕಳಿಸ್ಬಿಡ್ಲಾ? ಹಾಂ ಹಾಂ. ಕಿಕ್ಕೇರಿಗೆ ಬರಲಿ, ನೋಡ್ಕೋತೀವಿ.
ಹ್ಞೂ, ಆ ಥರ. ಹಾಂ.
ಹಾಂ, ನಿಮ್ಮ ತಾಲೂಕಲ್ಲೇ ಇರಲಿ ಅಂತ.
ನಮ್ಮ ತಾಲೂಕಿಗೆ ಬಂದ್ಬಿಡ್ಲಿ ಅವರು.
Okay okay.
ಅವರಂತ ಒಳ್ಳೆ ವ್ಯಕ್ತಿ ನಮಗೆ ಬರ್ಲಿ.
ಹಾಂ ಹಾಂ ಹಾಂ. ನೋಡ್ರಿ, ಒಬ್ಬ ಡಾಕ್ಟ್ರ್ ಬಗ್ಗೆ ನೋಡಿ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. ಇದು ಡಾಕ್ಟ್ರ್ ಕೆಲಸ ಮಾಡೋವಂಥದ್ದು. ಸತೀಶ್ ಡಾಕ್ಟ್ರ್ ಬಗ್ಗೆ ಅಂತ ಒಳ್ಳೆ ಅಭಿಪ್ರಾಯ ಕಿಕ್ಕೇರಿ ಜನಗಳು ಬಂದು ಇವತ್ತು ಹೇಳ್ತಾರೆ ಅಂದರೆ ನಿಜವಲ್ಲೂ ಖುಷಿ ಆಗುತ್ತೆ.
ಕೊಡ್ಬೇಕು ಸರ್ ಅವರು ಇನ್ನ ಹೆಮ್ಮೆ ಕೊಡ್ಬೇಕು ನಾವು ಇರ್ಬೇಕು ಅಂತ.
ಹಾಂ, ಇಂಥ ಡಾಕ್ಟ್ರುಗಳು ಇರಬೇಕು ಅಂತ ನಾಚಿಕೆ ಆಗಬೇಕು ಕೆಲವೊಂದು ಪ್ರೈವೇಟ್ ಡಾಕ್ಟ್ರುಗಳಿಗೆ. ಇವ್ರು ನೋಡಿ ಕಲಿಬೇಕು ಅಲ್ವೇ?
ನಾಚಿಕೆ ನಾಚಿಕೆ ಆಗ್ಲೇಬೇಕು ಸರ್.
ಪ್ರೈವೇಟ್ ಡಾಕ್ಟ್ರುಗಳು ಕೆಲವರೆಲ್ಲ ಇವ್ರು ನೋಡಿ ಕಲಿಬೇಕಲ್ವೇ? ಕೆಲವು ಸರ್ಕಾರಿ ಡಾಕ್ಟ್ರುಗಳಿದ್ದಾರೆ, ಆಯ್ತು, ದೌಲತ್ ಡಾಕ್ಟ್ರುಗಳು ಕೆಲವರು.
ಇದ್ದಾರೆ ಸರ್. ದುಡ್ಡಿಗೆ ಆಸೆ ಮಾಡ್ತಾರೆ, ದುಡ್ಡಿಗೆ ಆಸೆ ಮಾಡ್ತಾರೆ.
ಹಾಂ ಹಾಂ ಹಾಂ
ಇವ್ರು ದುಡ್ಡಿಗೆ ಆಸೆ ಮಾಡಲ್ಲ, ಜನ ಬೇಕು ನೀನು.
ಹಾಂ ಹಾಂ. ಹಾಗಾಗಿ ಕಿಕ್ಕೇರಿಂದ ಬಂದಿದ್ದೀರಾ.
ಕಿಕ್ಕೇರಿಂದ ಬಂದಿದ್ದೀವಿ ಸರ್.
ಆಯ್ತಮ್ಮ, ಒಳ್ಳೇದ.